ಹಾಯ್, ನಮಸ್ತೆ, ನಾನು ನಿಮ್ಮ ಯಶು. Welcome back to my channel Halligoodu. ನಾನಿವತ್ತು ನಮ್ಮ ಕಿಚನಲ್ಲಿ ಮಾಡ್ತಾ ಇದ್ದೀನಿ ನಮ್ಮಮ್ಮ ಮಾಡೋ ನಮ್ಮ ಅಜ್ಜಿ ಕಾಲದ ಮೀನ್ ಸಾರು. ಮೊದಲಿಗೆ ನಾವು ಮೀನ್ ಸಾರಿಗೆ ಬೇಕಾಗೋ ಮಸಾಲನ ರೆಡಿ ಮಾಡ್ಕೊಳ್ಳೋಣ. ಆಗ ಒಂದು ಜಾರ್ಗೆ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ, 2 ಮೀಡಿಯಂ ಸೈಜ್ ಈರುಳ್ಳಿ, 2 ಹುಳಿ ಟೊಮೆಟೊ, 3 ಬೆಳ್ಳುಳ್ಳಿ, 1.5 ಇಂಚಷ್ಟು ಶುಂಠಿ, ಚಿಕ್ಕ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1.5 ಸ್ಪೂನ್ ಮನೇಲೇ ಮಾಡಿರೋ ಸಾಂಬಾರ್ ಪುಡಿ. ಸಾಂಬಾರ್ ಪುಡಿ ಇಲ್ಲ ಅನ್ನೋರು ಅದ್ರ ಬದಲಾಗಿ ಧನಿಯಾ ಪುಡಿ ಹಾಕೊಳ್ಳಿ. 1 ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ, 1 ಟೇಬಲ್ ಸ್ಪೂನ್ ಗರಂ ಮಸಾಲ, ಅರ್ಧ ಟೇಬಲ್ ಸ್ಪೂನ್ ಅರಶಿನ ಪುಡಿ, 10ರಿಂದ 15 ಹುರಿದಿರೋ ಮೆಂತ್ಯ ಕಾಳನ್ನ ಹಾಕಿ ಮಸಾಲ ರುಬ್ಬಿಟ್ಕೊಳ್ತಾ ಇದ್ದೀನಿ. ನಮ್ಮನೆ ಮೀನುಳಿಲಿ ಮೆಂತ್ಯ ಕಾಳು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಇದು ಸಾಂಬಾರ್ಗೆ ಒಂದು ಒಳ್ಳೆ ಘಮ ಮತ್ತೆ ಟೇಸ್ಟ್ ಕೊಡುತ್ತೆ. ಮತ್ತೆ ನಮ್ಮನೇಲಿ ಮಾಡೋ ಸಾಂಬಾರ್ ಪುಡಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನೆಕ್ಸ್ಟ್ ವೀಡಿಯೋಸಲ್ಲಿ ಸಾಂಬಾರ್ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಒಂದು ಪಾತ್ರೆಗೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಯಿತು ಅಂದಾಗ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕಿ ಥಿಕ್ನೆಸ್ನ ನೋಡಿಕೊಂಡು ನೀರನ್ನ ಹಾಕೋಬೇಕಾಗುತ್ತೆ. ಇವಾಗ ಇದನ್ನು ಹಾಗೆ ಒಂದು 5 ನಿಮಿಷ ಬೇಯೋಕೆ ಬಿಡೋಣ. 5 ನಿಮಿಷ ಆದಮೇಲೆ ನೋಡಿ, ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಎಣ್ಣೆ ಎಲ್ಲ ಸೈಡಿಂದ ಬಿಡ್ತಾ ಇದೆ ಅಂದರೆ ಇದು ಬೆಂದಿದೆ ಅಂತ ಅರ್ಥ. ಈ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತಳ ಹಿಡಿದಿರೋ ರೀತಿ ಚೆಂದ ತಿರುಗಿಸಿ ಮೊದಲೇ ತೊಳೆದಿಟ್ಕೊಂಡಿರೋ ಅರಶಿನ ಪುಡಿ ಮತ್ತು ಉಪ್ಪಲ್ಲಿ ಕಲಸಿಟ್ಟಿರೋ ಅಂಥ 1 kgಯಷ್ಟು ಮೀನನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಮೀನನ್ನ ಮೊದಲೇ ಅರಶಿನ ಪುಡಿ ಉಪ್ಪು ಹಾಕಿ ಕಲಸಿಡೋದ್ರಿಂದ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಮತ್ತು ಮೀನು ತಿನ್ನೋಕೆ ಜಾಸ್ತಿ ಸ್ಮೆಲ್ ಅನ್ಸೋಲ್ಲ. ನೀವು ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ. ಮೀನು ಪೀಸ್ಗಳನ್ನ ಒಂದೊಂದೇ ನಿಧಾನವಾಗಿ ಹಾಕಬೇಕು. ಮೀನು ತುಂಬ ಮೃದುವಾಗಿರುತ್ತೆ, ಬೇಯೋದಕ್ಕೂ ತುಂಬ ಏನು ಟೈಮ್ ತಗೊಳ್ಳಲ್ಲ. ಹಾಕಿದ ಮೇಲೆ 3ರಿಂದ 4 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಇಟ್ಟರೆ ಆಯಿತು, ಮೀನು ಸಾಂಬಾರ್ ರೆಡಿ. ಆಹಾ, ನೋಡಿ ಎಷ್ಟು ಅದ್ಭುತವಾಗಿ ರೆಡಿ ಆಗಿದೆ, ಘಮ್ ಘಮ ಅಂತಿದೆ. ತಡ ಮಾಡೋದೇ ಬೇಡ, ತಟ್ಟೆಗೆ ಹಾಕ್ಕೊಂಡು ಬಾರಿಸ್ತಿರೋದೆ. ಮುದ್ದೆ, ಅನ್ನ, ನೀರು ದೋಸೆಗಂತೂ ಒಳ್ಳೆ ಕಾಂಬಿನೇಷನ್ ಈ ಮೀನು ಸಾರು. ಈ ರೀತಿ ಒಮ್ಮೆ ಮೀನು ಸಾರನ್ನ ನೀವು ಟ್ರೈ ಮಾಡಿ. ಮೀನಂದ್ರೆ ವಾಸನೆನಪ್ಪ, ನಂಗೆ ಮೀನು ಸಾಂಬಾರು ಬೇಡ ಅನ್ನೋರು ಕೂಡ ಇಷ್ಟಪಟ್ಟು ಮೀನು ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತೀರಾ. ಚಿಕನ್ ಮಟನ್ಗೆ ಕಂಪೇರ್ ಮಾಡಿದ್ರೆ ಮೀನಲ್ಲಿ ಲೋ ಕೊಲೆಸ್ಟ್ರಾಲ್ ಇರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತೆ ಮೀನು ತಿನ್ನೋದ್ರಿಂದ ಬುದ್ಧಿನೂ ಕೂಡ ಚುರುಕಾಗುತ್ತೆ ಅಂತ ಹೇಳ್ತಾರೆ. ನಂಗಂತೂ ಮೀನು ಸಾರು ಅಂದರೆ ನೀವು ನಂತರ ಫುಡ್ನ ಎಂಜಾಯ್ ಮಾಡ್ಕೊಂಡು ತಿನ್ನಿ. ನನ್ನ ರೆಸಿಪಿಗೆ ಒಂದೇ ಒಂದು ಲೈಕ್ ಕೊಟ್ಟು ರೆಸಿಪಿ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಹೆಲ್ದಿ, ಟೇಸ್ಟಿ ಆ್ಯಂಡ್ ಈಸಿ ರೆಸಿಪಿಗಳಿಗೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.